ನಮಸ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಎಸ್ ಎಸ್ ಸಿ ಫಲಿತಾಂಶ ಇವತ್ತು ಪ್ರಕಟವಾಗಿದೆ. ಅದರಲ್ಲಿ ನಾವು ಜಿಲ್ಲೆಗೆ ಒಂಬತ್ತನೇ ಸ್ಥಾನದಲ್ಲಿದ್ದೇವೆ. ಆ, ನಮ್ಮ ತಾಲೂಕು ಒಂದು ಗುಣಮಟ್ಟದ ಫಲಿತಾಂಶವನ್ನು ಪಡೆದುಕೊಂಡಿದೆ. ಆ, ಒಟ್ಟು ನಮಗೆ ನೋಂದಣಿಯಾಗಿದ್ದಂಥ ಮಕ್ಕಳ ಸಂಖ್ಯೆ ಮೂರು ಸಾವಿರದ ಐನೂರ ಅರವತ್ತಾರು. ಅದರಲ್ಲಿ ನಮಗೆ ಎರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಆ, ವಿದ್ಯಾರ್ಥಿಗಳು ಪಾಸಾಗೋದ್ರ ಮೂಲಕ ಒಳ್ಳೆಯ ಫಲಿತಾಂಶ ಬಂದಿದೆ. ಅದರಲ್ಲಿ ಆ, ಗಂಡು ಮಕ್ಕಳು ಸಾವಿರದ ಏಳ್ನೂರ ಐದು ಆ, ಪರೀಕ್ಷೆಗೆ ನೋಂದಣಿಯಾಗಿದ್ದರು. ಸಾವಿರದ ಇನ್ನೂರ ಹದಿಮೂರು ಮಕ್ಕಳು ಉತ್ತೀರ್ಣರಾಗಿದ್ದಾರೆ. ಇನ್ನು ಬಾಲಕಿಯರು ಸಾವಿರದ ಎಂಟುನೂರ ಅರವತ್ತೊಂದು ಮಕ್ಕಳು ಆ, ಪರೀಕ್ಷೆಗೆ ನೋಂದಣಿಯಾಗಿ ಸಾವಿರದ ಐನೂರ ಅರವತ್ತೆರಡು ಮಕ್ಕಳು ಅದರಲ್ಲಿ ಉತ್ತೀರ್ಣರಾಗಿದ್ದಾರೆ. ಆ, ಮೊದಲನೇ ಸ್ಥಾನವನ್ನು ವಸಂತ ಕೆ ಆರುನೂರ ಹನ್ನೊಂದು ಅಂಕವನ್ನು ಪಡೆದು, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೊಂದು ಅಂಕವನ್ನು ಪಡೆದು ಆ, ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾನೆ. ಆ, ಈ ವಿದ್ಯಾರ್ಥಿ ಆದಿಚುಂಚನಗಿರಿ ಪ್ರೌಢಶಾಲೆ. ಹಾಗೆಯೇ ಆ, ದ್ವಿತೀಯ ಸ್ಥಾನವನ್ನು ಕೂಡ ಆದಿಚುಂಚನಗಿರಿ ಆ, ವೀಣಾ ಅಯ್ಯರ್ ಆರುನೂರ ಹತ್ತು, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತು ಅಂಕವನ್ನು ಪಡೆದು ದ್ವಿತೀಯ ಸ್ಥಾನ. ಆ, ಮೂರನೇ ಸ್ಥಾನವನ್ನು ಶ್ರೀಶೈಲ ಅಂದ್ಬಿಟ್ಟು ವಿದ್ಯಾರ್ಥಿ ಸೆಂಟ್ ಮೇರಿ ಶಾಲೆಯದಿದು ಆರುನೂರ ಒಂಬತ್ತು ಅಂಕವನ್ನು ಪಡೆದುಕೊಂಡಿದೆ. ಆ, ಒಟ್ಟಾರೆಯಾಗಿ ಉತ್ತಮ ಫಲಿತಾಂಶ ಬಂದಿದೆ ನಮ್ಮ ತಾಲೂಕಿನಲ್ಲಿ. ಆ, ಇನ್ನು ಆ, ಸರ್ಕಾರಿ ಪ್ರೌಢಶಾಲೆಗಳ ವಿಭಾಗದಲ್ಲಿ ಎಂ ಸಿ ತಳಲು ಪ್ರೌಢಶಾಲೆ ಶೇಕಡ ನೂರಷ್ಟು ಫಲಿತಾಂಶವನ್ನು ಪಡ್ಕೊಂಡಿದೆ. ಹಾಗೆಯೇ ಆದರ್ಶ ವಿದ್ಯಾಲಯವು ಕೂಡ ನೂರು ಪರ್ಸೆಂಟ್ ವಿದ್ಯಾರ್ ಆ, ಫಲಿತಾಂಶವನ್ನು ಪಡ್ಕೊಂಡು ಒಳ್ಳೆಯ ಫಲಿತಾಂಶ ಬಂದಿದೆ. ಸೊ ಒಟ್ಟಾರೆ ವಿದ್ಯಾರ್ಥಿಗಳು ಗುಣಾತ್ಮಕ ಆ, ಫಲಿತಾಂಶ ನಮ್ಮ ತಾಲೂಕಿಗೆ ಬಂದಿದೆ. ಆ, ಮುಂದಿನ ದಿನಗಳಲ್ಲಿ ಈ ವರ್ಷ ಏನಾಗಿತ್ತು ಅಂದರೆ, ವಿನೂತನವಾಗಿ ಎಲ್ಲ ಆ, ಪರೀಕ್ಷಾ ಕೇಂದ್ರಗಳು C C T web casting ಆಗಿತ್ತು. ಹಾಗಾಗಿ ಇದು ಒಂದು ಗುಣಾತ್ಮಕ ಫಲಿತಾಂಶ ಆಗಿದೆ ಅಂತ.